ಅಮ್ಮನ ಆಸೆಯ ಆರತಿಯಾಗು, ಅಪ್ಪನ ಆಸೆಯ ಆಗಸವಾಗು ಒಳ್ಳೆ.
ಯಾಕಣ?
ಮತ್ತ ಹುಲ್ಗೊಡ್ರ ಆರಾಮ? ಬೆಂಕಿ ಕೊಟ್ರೆ ಬೆಂಕಿ. ಚಡ್ಡಿ ಹೆಂಗೈತಿ ಹುಡುಗ? ಚಶ್ಮಾ ಲವರ್ ಕೊಡ್ಸ್ಯಾಳ. ಆದ್ರೆ ಏನು ಮಾಡುದು ಬಾಬಾ, ಬ್ರೇಕಪ್ ಆತ್ ಮಮ್ಮ ಇವತ್ತ. ನಾಲ್ಕನೇದ ನಿಂದ ಐದನೇದ ಎಟ್ಟ ಬರ್ಗಿಟ್ಟಿ ಮಮ್ಮ. ನಮ್ಮ ಅಪ್ಪನ ಕಿಶಾಗಿನ ತುಡುಗು ಮಾಡಿ ಒಂದೊಂದು ರೂಪಾಯಿ ತುಡುಗು ಮಾಡಿ ಮಮ್ಮ ಚಾಕ್ಲೇಟ್ ಓದಿನ ಕೊಡ್ಬೇಕಂತೇಳಿ ಆಕೆ ಮುಚ್ಕೊಂಡು ಮುಚ್ಕೊಂಡು ಗುಟ್ಕ ತಿಂತಳು ಮಮ್ಮ. ಆದ್ರ ನಡೀತೈತಿ ಮಾಮ, ಆಕೆಂದ ಎರಡು ಮಲ್ ನಾ ಎರಡು ಮಲ. ಆದ್ರ ಆಕೆ ನನ್ನ ಜೋಡಿ ಚಾಟಿಂಗ್ ಮಾಡ್ಕೋತ ಮಾಡ್ಕೋತ ಇನ್ನೊಬ್ಬನ ಜೋಡಿ ಡೇಟಿಂಗ್ ಮಾಡಕತ್ತಿಳು ಮಾಮ. ನಂದಾಗೈತಿ, ನೀವ್ಯಾಕೆ ತ್ರಾಸ ಮಾಡ್ಕೊಳತ್ತೀರಿ? ಬೆಂಕಿ ಮಮ್ಮನ್ ಬೆಂಕಿ ಒಲಿ ಅದ ಫೀಲಿಂಗ್ ಒಳಗೆ ಬರಾತೀನಿ ಮಾಮ ಇವತ್ತ. ಟ್ಯಾಕ್ಟರ್ದಾಗ ಒಂದು ಸಾಂಗ್ ಕೇಳಿ ನನ್ನಂದ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ಎಲ್ಲಾರು ಸುಡಾಕ ನಿಂತೀರಿ. ಸುಡ್ತೀನಿ ಮಾಮ, ಆದ್ರೆ ಕಿಶೆದಾಗ ಒಂದ್ ರೂಪಾಯಿ ಇದ್ರಿಕಿಲ್ಲ. ಮೊದ್ಲ ನಮ್ಮ ಅಪ್ಪಾಗ ರೊಕ್ಕ ಕೇಳಿ ಅಂದ್ರೆ ಕಾಲ್ಮರಿನ ತಗೋತಾನ. ಭಾಳ ಹರಾಮ್ ಕೊರದನ್ರಿ ನಮ್ಮಪ್ಪ, ಭಾಳ ಹಲ್ಕಟ್ಟದನ. ಊರಾಗಿನ ಹೆಂಗ್ಸರ ಓಣ್ಯಾಗಿನ ಹೆಂಗ್ಸರ ಎಲ್ಲಾರ ಕಡೆ ಬಡಿಸ್ಕೊಂಡಾನ, ಏನೂ ಉಳ್ಕೊಂಡಿಲ್ಲ ಒಂದ. ಕರಿ ನೋ ಮಾಮ ಅಂತದೇನ್ ಮಾಡ್ತಾನ ಕೇಳುನು. ಯಪ್ಪ ಏ ಯಪ್ಪ,
ಅವ್ರ ಕಣ್ ಇವ್ರ ಮ್ಯಾಗ, ಇವ್ರ ಕಣ್ ಅವ್ರ ಮ್ಯಾಗ, ಯಾರ್ಯಾರ ಕಣ್ ಯಾರ್ಯಾರ ಮ್ಯಾಲ ಮಾಮ. ಅಂದಂಗ ಮಾಮ ಗೊರ್ಯ ನಾ ಟೇಲರ್ ತಿಂಡಿಲೇ ಟೇಲರ್ ಆಗಿ ಬಂದೀನಿ, ಟೇಲರ್ ಆಗೀನಿ. ಖರೆ ಏನ್ ಮಾಡೋದು ಮಾಮ, ಲೇಡೀಸ್ ಟೇಲರ್ನ. ಇವ ನನ್ನ ಮಗ, ಇವ ಆದಟ್ರಾಗ ಒಳ್ಳೆ ಕೆಟ್ಟ ಸುಳಿ ಮಗ ಅದ ನಾವು. ಹ್ಞೂ ಹ್ಞೂ ಅಂದ ಫ್ಲೋ ಫ್ಲೋದಾಗ ಬರ್ತಿರ್ತಾವ ಬಾವ ಅಡ್ಸಿ ಮಗನ.
ಹಾ
ಹ್ಞೂ ಅಂದಂಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲರಿಗೂ ಮಕ್ಕಳು ಆಗ್ಬೇಕಂದ್ರೆ ದೇವ್ರ ದಿನ್ರ ಹೋಕಾರ. ನಾ ಇವನ್ ಹುಟ್ಟಿಸ್ಬೇಕಾರೆ ಯಾವ ಊರು ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ.
ಯಪ್ಪ
ಹಂಗ ಹೇಳಿಲ್ಲ, ಫ್ಲೋ ಫ್ಲೋದಾಗ ಬರ್ತಾವತ್ತೇಳಿ ಹ್ಞೂ ಅನ್ಕೋತ ಹೋಗ. ಅಂದಂಗ ಹೋಲ್ ಬಿಡು. ಎಲ್ಲಿ ಹೋಗಿದ್ದೀನಿ?
ಸಾಲಿಗೆ ಹೋಗಿ ನಾವು.
ಸಾಲಿ ಹೋಗಿದ್ದೆ.
ಹಾ.
ಎಟ್ಲಾಗ ಯಾಕೆ ಬಂದೆ?
ಅವ ನಮ್ಮ ದೋಸ್ತ್ ಶಂಕರಿ ಅದಾನ ಗೊತ್ತೈತಿ, ಅವ್ರ ಐನ್ ನೆಗದ್ ಬಿದ್ದಿಳಂತಪ್ಪ.
ಹಾ ಹಾ
ಮತ್ತೆ ಇವತ್ತು ಎಕ್ಸಾಮ್ ಬೇರೆ ಇದ್ದು ಎಲ್ಲ ತೋರಿಸ್ತಾನ ಬಾ ಅಂದಿದ್ದ. ಅವನು ಭರೋಸೆ ಮೇಲೆ ಹೋಗಿನಿ, ಅವ ಇಲ್ಲ ಅಂತಲೇ ಹಂಗ ಪೇಪರ್ ಕೊಟ್ಟು ಹೊಳ್ಳಿ ಬಂದ್ಬಿಟ್ಟು.
ಓ ಹೋ ಹೋ, ಶಂಕ್ರಿಯಾನ ಭರೋಸೆ ಮ್ಯಾಲ ಸಾಲಿ ಹೋಗಿದ್ದೆ ನೀ?
ಹಾ.
ನಿಮ್ಮ ಮೌನ ಮಂದಿ ಭರೋಸೆ ಮೇಲೆ ಹುಡ್ಚೆ ನಾನು ನಿನಗ. ಹಾ ಹೋಲ್ ಬಲ್, ನಿನಗಿಲ್ಲಿ ಓನ್ಯಾಗ ಸಣ್ಣ ಸಣ್ಣ ಹುಡುಗರು ಯಾರು ಕಾಡತ್ತಾರ, ಯಾರು ಕಾಡತ್ತಾರು?
ಇಲ್ಲಿ ಅದಾರ ನೋಡಪ್ಪ, ಇವು ಹುಡುಗರು ಭಾಳ ಕಾಡಕತ್ತಾವ ನಾನು.
ಇವ್ರ ಏ ಏನತ್ತ ಕಾಡ್ಯಾರ?
ನಿಮ್ಮ ಅವ್ವ ಯಾರ, ನಿಮ್ಮ ಅವ್ವ ಯಾರ ಅಂತೇಳಿ. ನೀ ನೋಡ್ರಿ ಹದಿಮೂರು ಹೆಂಗಸರು ತೋರಿಸಿ ಈಕೆ ನಿಮ್ಮವ್ವ ಈಕೆ ನಿಮ್ಮ ಮಮ್ಮಿ ಅಂದೆ. ನಾ ಯಾರು ನಾನು ತೋರಿಸ್ಲಿ ಹೇಳು?
ನೀ ಅದೃಷ್ಟವಂತು, ಎಲ್ಲರಿಗೂ ಒಂದೊಂದು ಮಮ್ಮಿ ಇದ್ರೆ ನಿನಗೆ ಹದಿಮೂರು ಅದಾರ. ಹ್ಞೂ ಅನ್ಕೋತ ಹೋಗ್ಲಾ ನೀ. ಹೋಲ್ ಬಿಡು. ಅಂದಂಗ ಈ ಊರಿಗೆ ಬಂದು ಅನ್ಬೇಕು, ಒಂದು ಮಾತು ಕ್ಲಿಯರ್ ಮಾಡಿಬಿಡ್ನು ಮಾಮ. ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚಿ ತುಮಾರ ಬಾಪ ಬೇ ಬೋಸಡಿಕೆ. ಹೋಲ್ ಬಿಡು. ಏ ನೀನು ಬಾಯಿ ಸೋದಿಲ್ಲಪ್ಪ ಅಂದಂಗ ಹೋಲ್ ಬಿಡು. ಸಾಲ್ಯಾಗ ಟ್ಯೂಷನ್ ಗೀಷನ್ ಹೆಂಗ್ ನಡೀತಿ ಅಂತ ಸಾ ಏನ ಫುಲ್ ಜೋರ್ ಅಂದ್ರೆ ಕೇಳಾರ ಯಾರು?
ಏ ಫುಲ್ ಜೋರ್ ನಡ್ದೈತಪ್ಪ.
ಏನಾರ ತೋರ್ಸ್ಬೇಕು, ಏನ್ ಅಭ್ಯಾಸ ಮಾಡತ್ತಿ, ಏನು ಕಲ್ತಿ, ನನಗೆ ಗೊತ್ತಾಗ್ಬೇಕಲ್ಲ.
ಹಾ ಹಾ
ಹೋಲ್ ಬಿಟ್ಟು ನಾ ಏನಾರ ಕೇಳ್ತಾನೆ ಹೇಳ್ತೆ.
ಹಾ ಕೇಳ, ಹಾ ಕೇಳ.
ಆ ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗಾತ?
ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ ಮೇಲೆ.
ಅಲಾ ಅಪರೂಪ ಹುಟ್ಟಿದ ಹಡಿಸಿ ಮಗನ ಇಟ್ಟು ಶಾನೆ ಆಯ್ತು ಈ ವಾರ ನೀ. ಹೋಲ್ ಬಿಡು, ಮತ್ತೊಂದು ಕೇಳ್ತಾನೆ ಹೇಳ.
ಹಾ.
ಈಗ ಹೇಳು, ಹದಿನೈದು ಹಣ್ಣಿನ ಹೆಸರು ಹೇಳು ಪಟ ಪಟ.
ಹದಿನೈದು ಹಣ್ಣಿನ ಹೆಸರ?
ಹಾ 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 ಹಾ.
ಮೋಸಂಬಿ, ಚಿಕ್ಕು, ಆ್ಯಪಲ್, ಒಂದು ಡಜನ್ ಬಾಳಿಕಾಯಿ.
ನೀ ಇವನ್ ಜೋಡಿ ಹೋಕ್ಕೇನು ಸಾಯ್ಲಿಗೆ?
ಹಾ, ನನ್ನ ದೋಸ್ತಾರ ಅಪ್ಪ.
ಒಳ್ಳೆ ವಾಂಡದ ನಾವು.
ಕಟ್ಟಿಂಗ್ ನೋಡ್ಲ ಒಂದು ಹೆಂಗೈತಿ.
ಪ್ಯಾಂಟ್ ಎಲ್ಲಿ ಏರ್ಸ್ಯಾನ ನೋಡ್ಲ, ಪ್ಯಾಂಟು ಚೈಟು ಏನು ಗೊತ್ತಾಗೋದು. ಹಾಂ, ನಮ್ಮ ಅಲ್ಲಿ ವೀರು ವೀರು ಜಮಖಂಡಿ ಪ್ಯಾಂಟ್ ನೋಡಿ ನಾ ಇದಾಗ ಚೈಟಿ ತೆಳಗ ಒಳಗಿಂದ ಪ್ಯಾಂಟ್ ತೆಳಗ ಒಳಗಿನ ಚೈಟಿ ಹೊರಗೆ ಬಂದೈತಿ ಲಾಸ್ಟಿಗೆ. ಏನ್ ಸೋಗ ಮಾಡ್ತೀಯ ಸುಖಬಾಯಿನಿ, ನಿಂದ ನಿಂದ ಟಾಟಾ ಏಸಿ ಮಾಡ್ಕೊಂಡು ಹೋಯ್ತೇನೆ ಗಪ್ಪ. ನೀ ಈಗ ಹೇಳೇನ ಏನ
ಇವ ಇವತ್ತು ಮರ್ಯಾದೆ ಕಳ್ಬೇಕಂತ ಟೆಂಡರ್ ಹಿಡಿದು ಬಿಟ್ಟೆ ನಂದ.
ಟೆಂಡ್ರ ಅಲ್ಲ, ನೀ ಈಗ ನನಗೇನೇನು ತಲಿ ಮತ್ತೆ ಬ್ಯಾಡ ಗಪ್ಪ ಸೋದಿಲ್ಲ ಬಾಯ್ ನಂದ. ಅಂದಂಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಗ ಅದೇನಂತಾರೆ ಲೆಕ್ಕಾಚಾರಕ್ಕೆ ಏನಂತಾರೆ? ಗಣಿತ ಗಣಿತಲ್ಲ ಡ್ಯಾನ್ಸರ್ ನೋಡವ ಲೆಕ್ಕ ಹೇಳವ. ಗಣಿತ ಗಣಿತಲ್ಲ. ಹಾ, ಗಣಿತ ಬಗ್ಗೆ ಕೇಳ್ತಾನೆ ಹೇಳ್ಬೇಕ ಇಲ್ಲ ಅದ್ರ ಶೈನ್ಯ ಅಲ್ಲ.
ಯಾತ್ರೊಳಗೆ ಭಾಳ ಶಾನೆ ಅದನಪ್ಪ ನಾ. ಹಾ,
ಈಗ ಹೇಳು, ಮೂರ ಮೂರ ಎಷ್ಟು?
ಹಿಡ್ಕೊ ಲೆಕ್ಕ ಮಾಡ್ತೀನಿ.
ಆರ ಆರ.
ಬರಬರ ಹೌದು. ಇಲ್ಲಿ ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟು?
ಎಂಟು ಎಂಟು.
ಏ ಎಲ್ಲೇ ನೆಲಬ, ಇಲ್ಲೇ ಜಿಗಾತಿ. ಕಿಸೆದಾಗ ಕೈ ಹಾಕಿ ಸೀದಾ ನಿಲ್ಲ, ಕಿಸ್ಬಾಯ್ನ ಸೀದಾ ನಿಲ್ಲ, ಹಾ ಸೀದಾ ನಿಲ್ಲ. ಈಗ ಹೇಳು, ಐದ ಐದ ಎಷ್ಟ?
ಹನ್ನೊಂದು.
ಹಂಗೆಲ್ಲ ಏನ್ಕೇನ ಬಿಡು, ಚಂದಾಗಿ ಚಂದಾಗಿ ಲೆಕ್ಕ ಮಾಡ, ಚಂದಾಗಿ ಲೆಕ್ಕ ಮಾಡು.
ಹನ್ನೊಂದು ಬರತ್ತಾವ ಯಪ್ಪ.
ಜಾಡ್ಸಿ ಎದಿಗೆ ಹೋಯ್ತ್ನಿ, ತೆಳಗ್ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ. ಎಲ್ಲಮ್ಮೆ ಚಂದಾಗಿ ಲೆಕ್ಕ ಮಾಡ.
ಹನ್ನೊಂದು ಹನ್ನೊಂದ ಬರಾಕತ್ತಾವ.
ಕೈ ತೆಗಿಯಟ, ಈಗ ಲೆಕ್ಕ ಮಾಡು.
ಏ ಹತ್ತು ಬರಾಕತ್ತಾವ.
ಎಡೆ ಎಲ್ಲಾರ ತಲಿ ಕೆಡ್ಸೋ ಮಂದಿದ್ ಅಂದಂಗ ಬಾಯಿಲಿ ಚಡ್ಡಿ ಕಿಸಿ ಹರಿದೈತನ?
ನಿಂಗೆಂಗ್ ಗೊತ್ತಾತೋ ಯಪ್ಪ?
ಅಂದಾಗ ಹನ್ನೊಂದು ಬರತ್ತಾವು. ಏನ್ ಗಂಟು ಬಿದ್ರು ನೌನ, ಚಲೋ ಗಂಟು ಬಿದ್ರು. ಹೊಲ್ ಬಡಿಗ ಹೆಂಗಾರ ಸಾಯ್ಲಿಂದ ರಗೋಟ್ ಬಂದು ಅಂಗಡಿ ಬಾಗಿಲಿಗೆ ಕುಂಡ್ರ.
ಹಾ
ಗಂಡಸರ್ ಇದ್ರ ನಮ್ಮಪ್ಪ ಇಲ್ರತ್ ಹೇಳ, ಹೆಂಗಸರ್ ಅದ್ರ ಇದ್ರ ಪಟ್ಟನ ಕಳ್ಸ ಹೋಗ್.
ಹಾ ಹಾ ಆಯ್ತಾಯ್ತು.
ಹಾ ವೀರು ಜಮಖಂಡಿ ಬಗ್ಗೆ ಏನು ಹೇಳ್ತೀನಿ? ಹಾ ಚಡ್ಡಿ ಮ್ಯಾಲ ಪ್ಯಾಂಟ್ ತೆಳಗಂದಿ.
ಯಪ್ಪ, ಆ ಚಡ್ಡಿ ಯಾಕೆ ನೋಡಕ್ ಹೋಗಿದ್ದೀನಿ?
ನಿನ್ನು ಎಲ್ಲೆಲ್ಲಿ ಹೊಕ್ಕಾತ ಕಣ್ಣ, ನಾನು ಹೋಗ್ಬಾರ್ದು. ಆ ಹೋಗ್ಬಾರ್ದು ಜಾಗಕ್ಕೆ ಹೋಗ್ಕವನು ಕಣ್ಣು. ಎಷ್ಟು ವಿಪರೀತ ಹಲ್ಕಟ್ಟದಾನು. ಸುಮ್ಮ ಏನ ಹಳೆ ಹಾಕನ ಅಂತೇಳಿ ಬಿಟ್ಟನ ಇದಕ್ಕೆ ಇನ್ನು ಲೆಕ್ಕ ಬೇರೆ ಐತವಂದ.
ಹಾ, ಅಲ್ಲಿ.
ಆ ಬರ್ತಾಳ ಈಗ, ನೀ ಯಾರ ಹಾದಿ ಕಾಯ್ತಿ ಆಕಿ ಬರ್ತಾಳ.
ಯಪ್ಪ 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 ಯಪ್ಪ,
ಇಲ್ಲಿ ಒದಿ, ಇಲ್ಲಿ ಇಲ್ಲಿ ಒದಿ, ಹತ್ತು ಹೊಕ್ಕನ್ ದೂರ ಎಲ್ಲರಿ. ಹಿಂಗ್ಯಾಕೆ ಇಟ್ಟ್ಯಾಕ ಗಡಬಡಿ?
ನಮ್ಮ ಟ್ಯೂಷನ್ ಟೀಚರ್ ಬಂದಾಳ.
I can't believe this. ನಿಮ್ಮ ಟ್ಯೂಷನ್ ಟೀಚರ್ ಅದಾಳು, ನನಗೆ ಒಂದು ಮಾತು ಹೇಳಿಲ್ಲ ನೀನು.
ಹಾ
ನಂಗೆ ನಾನು ಅಲ್ಲೇ ಹೆಸರಿಸ್ತೀನಿ ನಿನ್ನ ಜೋಡೆ.
ಹೇಳಿದ್ದೆ ಅಂದ್ರೆ ಬಿಡ್ತಿದ್ದೇನ, ಹದಿನಾಲ್ಕನೇ ಮಮ್ಮಿ ಮಾಡ್ತಿದ್ದೆ.
ಈಗರೇನು ಬಿಡ್ತೇನೆ, ಟ್ರೈ ಮಾಡ್ತಾನೆ, ಕಳ್ಸು ಜಾಯಿಸ್ಕಿ ಮಾಕ.
ಟೀಚರೇ
ಬರ್ತಾಳ ಬರ್ತಾಳ.
ಬಂತು ನೋಡು, ಏ ಬಾಲು ಏ ಬಾಲು, ಇದು ರಂಭೆ ಮೇನಕೆಯ ವಂಶದ ಬೆಡಗಿ ನೋಡು. ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ. ತಗೋ ನಮಗೆ ಇಲ್ಲಿ ಬಿತ್ತು ಇಂದು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಇಲ್ಲಿ.
ಏ ಏ ಬಂದ್ ಮಾಡ.
ಕತ್ಲಾ ಕಾಣಂಗಿಲ್ಲ ಇವ್ ಟೇಪ್ ಹಚ್ಚಾಕಿಲ್ಲ, ಹಾಡ ಹಚ್ಚಾಕ ಬಂದಾನ. ಇವ್ ನಮ್ಮ ಊರಾಗ ಬ್ಯಾನ್ ಅದ, ನೀವು ಏಳು ಗಂಟೆ ನಂತರ ಹೋಗಂಗಿಲ್ಲ ಹೊರಗೆ. ಇವ ಅವನ್ ಹಿಂದ ಅದ ನೋಡು, ಅವಂತೂ ಐದು ಗಂಟೆಗೆ ಬ್ಯಾನ್ ಅದ. ನಾವು ಸಣ್ಣ ಸಣ್ಣ ಹುಡುಗರು ಮೈನ್ ಅಡ್ಮಿಟ್ ಆಗ್ಯಾರ ಅವ್ರು ನೋಡಿ. ಏಳುವರೆಗೆ ರಾತ್ರಿ ರೀಲ್ಸ್ ಮಾಡತಾನು, ಅಮಾಸೆ ಐತಿ, ಎರಡು ಹುಡುಗರು ಕಲಾಸ್. ಇವ್ರು ಹಾಡ ಹಚ್ಚಾಕ ಬಂದಾರ ಕಿಸ್ಬಾಯ್ನ್ಯಾಗ ಈಗ. ಈಕಿ ನೋಡ್ರಿ ಐಲಿ ಕೀ ಸ್ಟೇಜ್ ಸಿಕ್ಕತೈತೇಳಿ ಈಕಿ ಊರು ಊರು ಜಿಗದಾತಾಳ ಈಕಿ. ಏ ನಾನೇನು ಈಕೆ ನಿಮ್ಮ ಟೀಚರ್ ಬೆಂಕಿ ಅದಾಳು ನಾವು.
ಹಾ
ಹಾ ಮಾತಾಡ್ಲೇನ?
ಹಾ ಮಾತಾಡ್ಸ.
ಮಾತಾಡ್ಲ ಮಮ್ಮ ಅವ್ರ? ಮಾತಾಡ್ಲ? I am a big fan of Mia Khalifa, ನೀ ಸೈಡ್ ಸರಿಪ. ಮಾತಾಡ್ಲ?
ಹಾ
ಹಾಯ್.
ಓ ಹಲೋ
ನನಗ ಹಿಂಗ ಮುಲುವಾದಿ ಆದಾಗೂ ತರಾಸಾಗಿರ್ಕಿಲ್ಲ. ಏನ್ ಹಲೋ ಹಿಂಗಾಗೆ ದೇಗಲ ಹಿಡ್ಸ್ಯಾರ ಇವ್ರು ಇನ್ಸ್ಟಾಗ್ರಾಮ ಅಲ್ಲಿ ಇಲ್ಲಿ. ಇನ್ನೊಂದ್ಸಲ ಚಂದ ಅನ್ಸತೈತಿ. ಹಾ, ನಿನ್ನ ಮನುಷ್ಯನ ಮಾತು ಕೇಳು, ನನಕ್ಕಿಂತ ಒಳ್ಳೆ ಬರಿಗೆಟ್ಟಿನಿ. ಒಂದ ನಿಮಿಷ ಮತ್ತೊಂದ್ಸಲ ಹಾಯ್.
ಹಾ
ಹಲೋ.
ಈ ಸಲ ನಿಂದು ಬಿಡು ನಂದು ಬಿಡು, ಅವ ಎಷ್ಟು ಬರಿಗೆಟ್ಟ ನೋಡಲ್ಲಿ. ಅವ ಇಕ್ಕೋ ಹಾಕತ್ತಾನ ಇಲ್ಲಿ, ಅವಂಗ ಒಳ್ಳೆ ಚೀಸ್ ಅನ್ಸೈತಿ. ನೀದ್ ಕಣ್ಣಾಗ ಅವಂಗ ಏನು ಮಾಡೋದು ಗೊತ್ತಾಗೋದು. ಚಾಟ್ ತಂದು ಕೊಡ್ರಿಪ್ಪ ನಮ್ಮ ಮನ್ಯಾಗ. ಆ್ಯಕ್ಚುಲಿ ಈಕಿ ಹಾಯ್ ಹಲೋದಾಗ ಇಟ್ಟು ಹಲ್ಕಟ್ಟಿಗಿರಿ ಐತಿ ಅಂದ್ರೆ ಅವನ ಮಾತಾಡಿಬಿಟ್ನು.
ಅಂದಂಗ ನೀವು ಚಿಂಟು ಅವರಪ್ಪ
ಅವ್ರ ಅಣ್ಣ ಅವ್ರ ಅಣ್ಣಾರ್ನ. ಏ ಹೂ ಅಣ್ಣ ಹೂ ಅಣ್ಣ ಏ ಹಾ ಅವ್ರ ಅಣ್ಣಾರ್ನ.
ಅಣ್ಣ ಅಲ್ಲ, ಚಿಂಟು ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಹೇಳಿದಿ ಟೀಚರ್ ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ.
ಹಾ
ಇವ್ರು ನೋಡಿದ್ರ ಅಣ್ಣ ಅಂತ ಹೇಳತ್ತಾರ, ಏನಿದು?
ಯಪ್ಪ, ನಿನ್ನ ಬಗ್ಗೆ ಎಲ್ಲ ಹೇಳ್ಯಾನ ನಮ್ಮ ಟೀಚರ್ಗೆ. ನಿಂದ ಆಧಾರ್ ಕಾರ್ಡ್ ತೋರ್ಸೇನ ಅವ್ರಿಗೆ.
ಹಾ,
ಚುನುಮರಿ ಚೂಡ ಇಸ್ಕಿ ಮಾಕಿ ಬೋಸಡ, ನೀ ಅದನ್ನ ಯಾಕೆ ತೋರ್ಸಾಕ ಹೋಯ್ದು ಆಧಾರ್ ಕಾರ್ಡ? ಹಾ ನೋಡುವಾಯಿ, ನಾವು ಅಪ್ಪ ಮಗ ಆದ್ರೂ ಅಟ್ಟ ಎರಡು ಮೂರು ವರ್ಷ ಅಟ್ಟ ಪರ್ಕ್ ನಾವು.
ಎರಡ್ ಮೂರ್ ವರ್ಷ.
ಹ್ಞೂ ಅಣ್ಣ, ನಿಮ್ಮ ಅಪ್ಪಂದೇನು ಹೋಕೈತಿ? ಹ್ಞೂ ಅಣ್ಣ.
ಹಾ,
ಹಾ ಅಂದಂಗ ನಾ ಇಲ್ಲಿ ಲೇಡೀಸ್ ಟೇಲರ್ ಏನು ಗೊತ್ತ?
ನನಗ್ ಗೊತ್ತ್ರಿ ಚಿಂಟು ನಿಮ್ ಬಗ್ಗೆ ಎಲ್ಲ ಹೇಳ, ನೀವೇನೋ ಬಾಳ್ ಚಂದ ಡ್ರೆಸ್ ಹೊಲಿತೀರಂತ.
ಎಸ್ ಎಸ್,
ನನಗೊಂದ್ ಎರಡ್ ಮೂರ್ ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ ನೀವು.
ಎರಡು ಮೂರ ಜ್ಯೋತಿ ಗೀತಿಗೆಲ್ಲ ನಾನು ಹೊರದು ಕೊಡ್ತೇನೆ.
ಹಾ, ವಾವ್, ಹೌದ್ರಿ.
ಫೇಮಸ್ ಟೇಲರ್ನ. ನಿನಗೆ ಎಂಥ ಡ್ರೆಸ್ ಬೇಕು?
ನನಗ್ ಎಂತ ಡ್ರೆಸ್ ಬೇಕಂದ್ರಿ?
ಹಾ ಹೆಂಗ?
ಇಷ್ಟುದ್ದ ಇರ್ಬೇಕ್ರಿ, ಇಷ್ಟುದ್ದ ಇರ್ಬೇಕ್ರಿ, ಹಿಂಗ
ಹಾ ಆ ಕಡೆ ಸಿಗಿ ಅಟ ಇನ್ನೊಮ್ಮೆ ತೋರ್ಸು.
ಹಿಂಗ ರಾ-
ಈ ಸರ ಯಾಕೆ ತಿರುಗ್ಲಿಲ್ಲ? ಆಕಿ ಅಸಹ್ಯ ಮಾಡ್ಲವ ನಾವು.
ಅಸಹ್ಯ ಮಾಡ್ಲು.
ಇನ್ನೊಮ್ಮೆ ತಿರುಗು, ಇನ್ನೊಮ್ಮೆ ತಿರುಗು.
ಹಿಂಗ ರಾ- ಚಿಂಟ ಎಷ್ಟು ಬರಗೆಟ್ಟ ನಿಮ್ಮಪ್ಪ. ಇಷ್ಟ ಹಿಂಗ ರೌಂಡ್ ತಿರುಗಿದ್ರಿ, ದೊಡ್ಡ ರೌಂಡ್.
ಹಂಗ ಜಾಸ್ತಿ ಏ ಏ ಏ ಹಿಂಗ್ ಕಾಲ್ ಹಿಂಗ್ ಎವಿಸ್ ಹಿಂಗ್ ರೌಂಡ್ ತಿರುಗಬೇಡ. ಹುಡುಗರು ಬಾಯಿ ತಕ್ಕೊಂಡ್ ಕೂತಾವ. ನಮ್ಮ ಬರಬ್ಬರಿಲ್ಲವ, ನಮ್ಮ ಹುಡುಗರ ಬರಬ್ಬರಿಲ್ಲವ. ಹೋಲ್ ಬಿಡು. ಮತ್ ಯಾವ ತರ ಡ್ರೆಸ್ ಬೇಕು ನಿನಗೆ?
ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ,
ಇಲ್ಲಿ
ಬೆಳಿಗ್ಗೆ ಫೋನ್ ಹಚ್ಚಿ ಹೇಳಿ ನನಗೆ, ನಾ ಹೋಗ್ಕಂತ. ಹಾ,
ಬರ್ರಿ, ಇಲ್ಲಿ ಹೇಳ್ತೇನೆ ನಿಂದ್ರ.
ಮತ್ತೇನ್ ಇಲ್ಲಿ ಯಾವಾಗ ಬೆಳಕಾತವ ನ್ಯಾರೇ ಮಾಡ್ಕೊಂಡು ಹೋಗ್ಕೇನ್.
ಅದು ಫೀಲ್ ಒಳಗೆ ಹೇಳತ್ತೇನ್ರಿ, ಫೀಲ್.
ಎಲ್ಲಿ ಪೀಲು ಎಂತ ಪೀಲ್ ಹೊಲಸು ಇದೇನ್ ಪೀಲು ಹಲ್ಕಟ್ಟು ಪೀಲ. ಹೋಲ್ ಬಿಡು. ಇನ್ನೊಮ್ಮೆ ಎಂತದ್ದು ಹೆಂಗ?
ಇಲ್ಲಿಂದ ಹಿಡಿದು ಇಲ್ಲಿತನ ಕಟ್ಟಿರ್ಬೇಕ್ರಿ.
ಹಾ, ಕಟ್ಟಿರ್ಬೇಕು.
ಹಾ,
ನೀ ಒಟ್ಟ ತಲೆ ಕೆಡ್ಸ್ಕೊಬೇಡ, ಸಿಕ್ ಸಿಕ್ಕಲ್ಲಿ ಕಟ್ ಹೊಡಿತೀನಿ ನಾ.
ವಾವ್, ಅಮೇಜಿಂಗ್.
ನಿಮ್ಮ ಟೀಚರ್ ಸೆಂಟ್ರಿಂಗ್ ಕೆಲ್ಸ ಹೋಗ್ಕಳು, ಮತ್ ಹಿಂಗ್ಯಾಕೆ ಬಿಡ್ತಾಳ ಈಗ ನನ್ನ ಬಾಯಿ?
ಇಲ್ಲಪ್ಪ.
ಆ ಅದ ಅದ ಖುಷಿ ಹೆಚ್ಚಾದಾಗ
ಏ ಇದೆಂತ ಖುಷಿನ ಯಾವ ನಿಂದ ಹಿಂಗೆ ರಪ್ಪ ರಪ್ಪ ಬಿಡ್ತೇನ, ದೂರ ನಿಂತು ಮಾತಾಡ್ಲ.
ಹಾ
ಹಾ, ಆ್ಯಕ್ಚುಲಿ ನಮ್ಮ ಗಂಡ ಮಕ್ಳ ಖುಷಿ ಹೆಂಗಿರ್ತೈತಿ, ಖುಷಿ ಗಿಷಿ ಆದ್ರೆ ನಮ್ಮ ದೋಸ್ತಿ ಒಳಗೆ ಹೆಂಗೆ ಹೆಂಗೆ ನಾವು ಗಂಡ ಮಕ್ಳು ಹೆಂಗೆ ಮಾಡ್ತೀವಿ, ನಾನಾ ನನ್ನ ಮಗ ಖುಷಿ ಆದ ಅಂದ್ರೆ ಹೆಂಗೆ ಮಾಡ್ತೀವಿ ತೋರ್ಸು ನೋಡ್ ಬರ.
ಹಾ ಹೆಂಗ್
ಇದು ನಮ್ಮ ಇದು ಬ ಯಾವ ನಮ್ಮ ಹುಡುಗರು ನೋಡಿ, ಇದು ಬರ್ರ ನೋಡ್ರಮ್ಮಮ್ಮ, ನಮ್ಮ ಗಂಡ ಮಕ್ಳು ಖುಷಿ ನೋಡಿ ಹೆಂಗೆ ಖುಷಿ ಪಡ್ಬೇಕು. ಇದೆ ಅಂತ ಇದು ಪಡ ಪಡ ಬಿಡುದು ಅಂದಂಗ ಡ್ರೆಸ್.
ಅಳತಿ ಮೆಜರ್ಮೆಂಟ್
ಏ ಅಳತಿ ಗಿಳತಿ ಒಟ್ಟ ಏನಿಲ್ಲ, ಒಂದು ಸಲ ನೋಡ್ರಿ ಸಾಕ, ನಿನ್ನ ಸೈಜ್ ಮೂವತ್ತ್ನಾಲ್ಕ.
ನಿಮಗ್ ಹೆಂಗ್ ಗೊತ್ತ್ರಿ?
ನಮಗೆ ಹೆಂಗ್ ಗೊತ್ತ್ರಿ?
ಹಾ,
ಮೊಮ್ಮಗೋರ್ಯ ನಾಲ್ಕು ವರ್ಷ ಆತು ನನ್ನ ಟೀಮ್ದಾಗ ಅದಾಳಿಕ್ಕಿ, ಅಟ್ಟು ಗೊತ್ತಿರ್ಲಿಕ್ಕ ಮತ್ತೆ ಗಂಡಸಾಗಿ ಉಪಯೋಗ ಏನ? ಹಾ, ಇದೇ ಮೊಸರಿ ತೊಗೊಂಡ್ ಜಗ್ಗಾತ ನಾಲ್ಕು ವರ್ಷ ಆತು.
ಏ ಏ ಏ ನಿಮ್ಮ ಮೌನ್ ಲಪಂಗ ಸ್ಕಿಟ್
ಹಾ
ಕೆಟ್ಟೈತಿ ಮಾಮ ಅದು.
ಐತಿದ.
ಹಾ ಸರಿ ಸರಿ, I can't believe this.
ಏ
ನಾ ಏನು ಮಾತಾಡ್ತೀನಿ ನನಗೆ ಗೊತ್ತಿಲ್ಲ ಅವನು.
ಇವ್ರು ಬಾಯ್ಕಿಸದ ಹೇ ಸ್ಕೆಟ್ ಐತ್ ಸ್ಕೆಟ್.
ಹಾಂ ಹ್ಞೂ, ಹೋಲ್ ಹೋಲ್ ಬಿಡು. ಅಂದಂಗ ನಮ್ಮ ಚಿಂಟುಂದ ಹೆಂಗೆ ಹೆಂಗೆ ನಡೆದಿದ್ರಿ ಸಾಲ್ಯಾಗ?
ಆ ನಿಮ್ ಚಿಂಟು ಮುಂಚೆ ಬಾಳ್ ಅಂದ್ರೆ ಬಾಳ್ ಶಾಣೆ ಇದ್ದಾರಿ.
ಈಗೇನು ಹುಳ ಐತಾವ?
ಈಗ ಯಾಕೋ ಅವ ನಿಮ್ ತರ ಉಡಾಳ್ ಆಗತ್ತಾನ ಅಂತ ಅನ್ಸತೈತ್ರಿ.
ಏ ಇಲ್ಲ ಬಾಯಿ, ನನ್ನ ಮಗ ನನ್ನಂಗೆ ಎಲ್ಲಿದ್ರಕಿ ನೀವು ಓನ್ಯಾಗ ಇರ್ತಿರ್ಕಿಲ್ಲ. ಇಲ್ಲಿ ಶಾನಿ ಅದ.
ಹಾ,
ನಾವು ಏನು ಮಾಡ್ಯಾನ ಹಂಗ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡನ್ ಗೊತ್ತ್ರಿ?
ಏನು ಮಾಡಿದ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳೋಬೇಕಾದ್ರ ಹಿಂಗ್ ಬೋರ್ಡ್ ಕಡೆ ಬರೆಯತ್ತಿದ್ದೆ ರೀ.
ಹಾ ಹಾ
ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟೇರಿ.
ಹಾ
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಅಯ್ಯೋ,
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಈ ನಿಮ್ ಟಕಳ ಚಿಂಟ ಏನ್ ಮಾಡನ್ ಗೊತ್ತ್ರಿ?
ಹಾ ಯಾಕರಿ ಅದೇ ಬೋಸಡಿಕೆ ಏನು ಮಾಡಿದ್ರ ನಾವು?
ಇಷ್ಟೊತ್ತು ಪೆನ್ಸಿಲ್ ಇಟ್ಟಿದ್ದಾರೆ.
ಹಾ ಅಯ್ಯೋ,
ನಾ ಹೋಗಿ ಕುಂತೆ. ಆ!
ನನಗೆ ಎಷ್ಟು
ಸಾಕ್ ಸಾಕ್ ಎಲ್ಲ ಗೊತ್ತಾತ್ ನನಗೆ. ನಿಮ್ಮ ಮೌನ್ ಎಟ್ಟು ಬರಿಗೆಟ್ಟಿ ಹೆಣ್ಮಕ್ಳಂದ್ರ ನಯಾ ನಾಜುಕ್ ಏನು ಮಾಡೋದು ಅದು ಗೊತ್ತಾಗಲ್ಲ ನಿನಗೆ. ಅವನ ಕಡೆ ಅಂತ ನಾ ಸಾರಿ ಹೇಳ್ತೀನಿ ರೀ, ಹೊಟ್ಟೆ ಹಾಕೋರಿ, ಸಾರಿ ಸಾರಿ ಸಾರಿ.
ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡತ್ತಿಲ್ರಿ.
ಹೋಮ್ವರ್ಕ್ ಮಾಡತ್ತಿಲ್ಲ.
ಹಾ.
ಇದು ಯಾಕೋ ನೀ ಸುಳ್ಳು ಹೇಳತ್ತಿ, ನನ್ನ ಮಗನ ಮೇಲೆ ಅಪವಾದ ಹೊರ್ಸತ್ತೀನಿ.
ಸುಳ್ಳು ಅಪವಾದ ಅದ್ ಹೆಂಗ್?
ಹೌದು ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ. ಪೆನ್ಸಿಲ್ ಅತ್ತ ಎಲ್ಲ ಅತ್ತ ಅಭ್ಯಾಸ ಮಾಡಂದ್ರೆ ಹೆಂಗ್ ಮಾಡೈತಿ ನಾನು ಕೂಸದ. ಆ ಅವನೇನು ಕೇಳ್ತಿ, ಅವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟೆಡ್ ಸುಳ್ಳು ಮಗ ಅವ. ಅವನು ಕೇಳ ಅಂದ್ರ ನನ್ನ ಕೇಳ.
ನಿಮಗ್ ಕೇಳಿರಿ. ಹಾ, ಅದೇ
ಟೀಚರ್ ಟೀಚರ್ ನಮ್ಮ ಅಪ್ಪ ಕೇಳ್ರಿ, ನಮ್ಮ ಅಪ್ಪ ಕೆಟ್ಟ ಶಾನ್ಯ ಸುಳಿ ಮಗ ಅದಾನ್ರಿ.
ಏನ
ಯಾರಾದ್ರೂ ಅಪ್ಪ ಶಾಣೆ,
ಅವ ಅಂದಾನ ಬಿಡ, ನೀ ಯಾಕನತ್ತಿ? ಏನೋ ನೀನ್ ಅವ್ನ ಇಟ್ಟು ಮೈ ಏ ಇಟ್ಟು ಮೈಂದ್ಯಾಗ ಸುಳ್ಳು ಮಗನಂತೆ ಅಪ್ಪಗ.
ನೀ ಯಾರಾದ್ರೂ ನಿಮ್ಮ ಅಪ್ಪ ಶಾಣೆ
ವರ್ಣನೆ ಮಾಡಕ.
ಏನು ವರ್ಣೆ ಒಂದ್ ಏನ್ ನಿನಗೊಂದು ಗೇಟಿ ಗೀಟಿ ಮಕ ಸಿಂಗಲ್ ಸಿಂಗಲ್ ಆಮ್ಲೆಟ್ ಹಾಕದ ನಿಂದ?
ಕರೆಕ್ಟ್ ಹೇಳಂತವ್ರಿ. ಹಂಗೆಲ್ಲ ಹೇಳ್ಬಾರ್ದು.
ಏನು ಹೇಳಬಾರ್ದ ಹೇಳಬಾರ್ದ, ಹೋಲ್ ಬಿಡು. ಅಂದಂಗ ನನ್ನ ಕೇಳಿ ಏನಾರ.
ಹಾ, ನಿನಗ್ ಕೇಳ್ತೇನೆ, ನಿಮಗ್.
ಹಾ ಕೇಳು.
ಹಾ, ಇದು ಸಮುದ್ರ ನೋಡ್ರಿ, ಸಮುದ್ರ
ಇಲ್ಲೆಲ್ಲಿ ಐತಿ ಸಮುದ್ರ?
ನೋಡಿರಿ ಏನ್ ಕೇಳಾಕತ್ತೀನಿ?
ಅಲ್ಲಿ ಗೋವಾದಾಗ ಗೋವಾ ಮಸಾಜ್ ಗಿಸಾಜ್ ಅಲ್ಲಿ ಹೋಗಿರ್ತಾವಲ್ಲ. ಇಲ್ಲೆಲ್ಲ ಇಲ್ಲೇ ನಮ್ಮ ಹುಡುಗರು ನೋಡಲ್ಲ ಚೀಟಿ ಹಾಕೊಂಡ್ ಹೆಂಗ್ ನಿಂತ. ಹಾ ಗೋವಾ ಸಮುದ್ರ ನೋಡೇನ್ ನೋಡೇನ್. ಹಾ
ಸಮುದ್ರ ನಟ್ಟ ನಡುವ ಒಂದ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ ಹಾ
ನೀವು ಮಾವಿನ ಹಣ್ಣು ಹೋಗಿ ಹೆಂಗ ಹರ್ಕೊಂಡ್ ಬರ್ತಿ?
ಹಾ ಹಿಂಗ
ಹಾ
ನಮ್ಮ ಮನ್ಯಾಗ ಒಂದು ಹಳಿ ಎಮ್ಮಿ ಐತೆ, ನಮ್ಮ ಅಜ್ಜಂದ ನಮ್ಮ ಅಜ್ಜಂದ
ಹಾ ಹಾ ಹಾ
ಅಂತೇಳಿ ಹರ್ಕೊಂಡ್ ಬರ್ತಿ ನೀ. ನಮಗೂ ಜಿಗ್ಯಾಕ ಬರ್ತೈತಿ ನಿನಕಿತ.
ಅಲ್ಲ, ಇದು ಸಮುದ್ರ ನಟ್ ನಡುವ ಎಮಿಟಿ ಗಾಡಿ ಯಾರು ನಿಮ್ಮ ಅಪ್ಪ ತೊಗೊಂಡೋಗ್ತಾನೇನ?
ಹಾ ಹಾ ಮತ್ತ ಅಲ್ಲಿ ಅಟ್ಟ ನಟ್ ನಡು ಗಿಡ ನಿಮ್ಮ ಅಪ್ಪ ಹಚ್ಚಾನ?
ಹೌದು ಅಪ್ಪ.
ಏ ನಿಮ್ಮ ಅವ್ವ ಹಚ್ಚಾಳೋ?
ಏ ಏ ನಮ್ಮ ಅಪ್ಪ ಅವ ಮೇಲೆ ಬರ್ಬೇಡ ನೀ.
ಏನ್ ಇಬ್ರು ಕೂಡಿ ಗಿಡ ಏರ್ಸಕ್ ಹೋಗಿರ? ಚಲೋ ಜಾಗರಣೆ ಮಾಡಿ ತೆಗ್ದಾರ ಹೇಳ, ಅವ್ನು ಅವ್ನು ಮಕ್ಕೋಬೇಕಿತ್ತವ್ರು. ಏನು ಅವರು ಕರಿ ಚಾ ಕುಡ್ದು ಅವರು ಜಾಗರಣೆ ಮಾಡ್ರು.
ನಿಮ್ಮ ಅಪ್ಪ ಅವ
ಹಿಂಗೆಲ್ಲ ಎಲ್ಲ ಜಾಗರಣೆ ಆದಾಗ ನೂರ ನಲವತ್ತು ಕೋಟಿ ಅದ ಏನು ಜನಸಂಖ್ಯೆ ಆಗೈತಿ. ಹಂಗ ವಾಟಿಕ ಮಾಮ ಹೇಳ,
ಹೇ ಹರೇ ರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ, ಏ ಕ್ಯಾ ಹುವಾ?
ಏ ಕ್ಯಾ ಹೋ ಗಯಾ, ಏ ಹೋ ಗಯಾ, ಏ ಚೈನಾ ಐಟಮ್ ಹೋ ಗಯಾ, ಯಾವಾಗ ಸ್ವಿಚ್ ಆಫ್ ಹೋ ಗಯಾ ಹೋ ಗಯಾ. ಏ ಅವನ ಅವನ ನಾನು ಬಾಯಿ ಹತ್ತ ತಳಿಕಿ ಅಂದಂಗ ನನಗೆಲ್ಲ ಇಷ್ಟೆಲ್ಲ ಕೇಳತ್ತಿಲ್ಲ ಟ್ಯಾಲೆಂಟ್ ಬಗ್ಗೆ. ನಿನ್ನ ಕಡೆ ಏನ್ ಟ್ಯಾಲೆಂಟ್ ಐತಿ ಬಾಯಿ?
ನನ್ನ ಕಡೆ ಬಾಳ್ ಟ್ಯಾಲೆಂಟ್ ಐತ್ರಿ.
ಏನೈತಿ?
ಸಿಂಗಿಂಗ್ ಮಾಡ್ತೇನ್ರಿ, ಡ್ಯಾನ್ಸ್ ಮಾಡ್ತೇನ್ರಿ, ಆಕ್ಟಿಂಗ್ ಮಾಡ್ತೇನ್ರಿ.
ಹಾ ಹಾ ಹಾ
ಆ ಕೊಕಾಕಿನ್ Lapang Raja ಸು
ಅವ್ನ್ ಕೇಳ ಸುಳ್ಳು ಮಗ, ನನಗೆ ಗೊತ್ತದನ ಮುಂದಿನ ಹೇಳಿ.
Lapang Raja ಸರ್ ಅಂದಿರಿ.
ಸ ಸು ಅಂದ್ರೆ ಇಲ್ಲಿ ಬೇರೆ ಬರ್ತದ ನಮ್ಮ ಕಡೆ.
ಅವನ್ ಜೋಡಿ ನಾ ವಿಡಿಯೋಸ್ ಮಾಡ್ತೀನಿ.
ಪಾಪ ಅವ್ನು ಎಟ್ಟು ಕರಗಾಲ ಸುಳ್ಳು ಮಗ, ಟೈಮ್ ಖರಾಬ್ ನೋಡವಂದ ನಾಲ್ಕು ವರ್ಷ ಆತು ಇದನ್ನ ಜಗ್ಗತಾನ ಅವ್ನ ನಸೀಬಕ್ ನೀನ ಇರ್ಲಿ ಇರ್ಲಿ, ನಿನ್ನ ಮೊಸರಿಗೆ ಏನು ಸುದೀಪ ದರ್ಶನ ಕರಂಗಿಲ್ಲ.
ಯಾ
ಮಕ ನೋಡಕ್ ಯಾರು ಮೂಡಾಗೈತಿ ನಿಂದ.
ಹೌದಾ?
ಹಾ
ಚಂದಿಲ್ಲನಾ?
ಇಟ್ಟೆಲ್ಲ ಕೇಳಿ ಮತ್ತೆ ಕೇಳ್ತೀವಿ ಅವ್ರಿಗೆ ಚಂದ ಇಲ್ಲತ್ತೆ ಕ್ಯಾರಂ ಬೋರ್ಡ್ ಅನ್ನತ ನಾವು.
ಚಂದಿಲ್ಲ ಚಂದಿಲ್ಲ ಖರೆ ಮನಸ್ಸಿನ
ಏಪಾ ಇನ್ ಏನೇನು ಬಾಂಡ್ ಮೇಲೆ ಬರ್ದು ಕೊಡ್ಬೇಕು ಬಾಯಲ್ಲಿ ಹೇರಿ ಆತ್ ನಮ್ಮ ಹುಡುಗರು ಒಂದ ಸಲ ಅಲ್ಲೇ ಡ್ರಾ ಅಲ್ಲೇ ಬೋಮಣ್ಣ.
ಆ Lapang Raja ಹರ್ಕೊಂಡಿ ಮಾರಿಗ್ರಿ ನಾನ ಸೆಟ್ ಹಾಕೇನಿ.
ಏನ ಯವ್ವ ಇವ್ರಂಗ ಮೂರ್ ಮೂರ್ ತಾಸು ಸೆಟಪ್ ಬಡ್ಕೊರ ಸಂಡಾ ಚರಿಯ ನೀರು ಗೋಸ್ಕೊಂಡ್ ಇಲ್ಲೇ ಬಂದಿರ್ತಾನ.
ಏಯ್ ಏಯ್ ಬೈ, ಅವನ್ ಕಿಶೆನಾಗ ಹುಡುಕ್ರಿ, Fair and Lovely lip balm ಎಲ್ಲ ಸಿಗ್ತೈತಿ.
ಆ ನಾ ಈಗ ಹೆಂಗಿರ್ತದೆ? ಏ ಅಯ್ಯೋ ಗುಟ್ಕಾ ಬಿಟ್ಟು ಏನ್ ಸಿಗಂಗಿಲ್ಲ, ಅದೇನ್ ಮಾಡ್ತಿ?
ನಿಮ್ಮ ಅವ್ರ ಮೇಲೆ ಹಣೆ ಮಾಡಿ ಹೇಳ. ಆಹಾ
ಇಲ್ಲಿ ಒಂದ್ ಮಾತು ಹೇಳ್ದೆ ಕೇಳ ಮಾಮ ಅವರ. ಈ ಇಲ್ಲಿ ಹೆಂಗಿರ್ತೈತಿ ಇವ್ರು ನೋಡ, ಅಲ್ಲಿ ಜ್ಯೋತಿ ನೋಡ, ಇಲ್ಲಿ ಏನ್ ನೋಡತ್ತಳ, ಜಗತ್ತಿಗೆ ಏನ್ ಹತ್ತೈತಿ ಅಕ್ಕಿಗೆ ಏನ್ ಹತ್ತೈತಿ ನೋಡ್ರಿ. ಇಲ್ಲಿ ಬಡ್ಕೊಂಡ್ ಸಾತ ನೀವು ರಾಜ, ಆಕಿಗೆ ಏನ್ ಹತ್ತೈತಿ ನೋಡ್ರಿ. ಆ ಏನ ಚಪ್ಪಲಿ ಬಿಡಿಯಾಕಿನ ಏನ್ ಹಿಂಗೇನ್ ಹಿಂಗೇನ್ ಹೆಂಗಿರ್ತೈತಿ ಮಾಮ ಅವ್ರ? ಒಂದ್ ಎಲ್ಲ ಕರೆ ಬಾಜಿ ಇರ್ತೈತಿ. ಇವ್ರು ಮೂರ್ ತಾಸು ರೂಮ್ನ್ಯಾಗ ದೀಡ್ ಪೇಂಟ್ ಬಡ್ಕೊಂಡ್ ಬರ್ತಾರ, ದೀಡ್ ಕೈ. ಈ ಮಾಮ ಅಂದ್ ಒಳ್ಳೆ ಕೈವಾಡ ಲೈಟ್ ಗಿಚ್ಚ ತಂದಿರ್ತಾನ. ಹಾ ಅದ್ರಾಗ ನಮ್ಮ ಗಿರಾಕಿ ತೋಡ ಎಗ್ ರೈಸ ಒಂದ್ ಎರಡು ಕೊಟ್ರ ಎಲ್ಲ ಸೆಟ್ ಆಗಿಬಿಡ್ತೈತೆ ಅದ. ಅದ ಬೆಳಿಗ್ಗೆ ಐದು ಗಂಟೆಗೆ ನೋಡಿ ಇವ್ರನ್ನ ನಿಲ್ಲಂಗಿಲ್ಲ ನೀವು ಇವ್ರ ಮುಂದೆ. ಎಲ್ಲ ದೋ ನಂಬರ್ ದಂಧೆ ಮೊಮ್ಮಗುರ್ರ. ಏನು ಹೆಚ್ಚಿರಿ ನಮ್ದೇನು ಗಂಡಸರು ಹುಟ್ಟುವಾಗ ಸುಂದರ ಬಾಳು ಮಮ್ಮ ಏನು ಹೇಳ್ಯಾನ, ನಮ್ದೇನು ಹೆಚ್ಚಿದೆ ಅಂದಂಗೆ ಹೋಲ್ ಬಿಡು ಬಾಯಿ, ಏನು ಟ್ಯಾಲೆಂಟ್ ಐತಿ ನನ್ನ ಕಡೆ, ಸಿಂಗಿಂಗ್ ಮಾಡ್ತಾನೆ ದನಿ.
ಹ್ಮ್ ಬಾಳ ಚಂದ ಹಾಡಾಡ್ತೀನಿ.
ಒಂದು ಹಾಡ ಒಂದು ಹಾಡ ಹಾಡ್ಲ ನೋಡು, ನಮ್ಮ ಹುಡುಗರು ಹಾಡ ಕೇಳ್ತಾರ ನಿಂದ.
ಹಾಡಾಡ್ಲಿ ರೀ?
ಹಾ ಹಾಡ ಹಾಡ ಹ್ಞೂ ಹ್ಞೂ ಅಣ್ಣಾಕ. ಏಯ್ ನೀ ಹಂಗ್ಯಾಕ್ ನಿಂತಿ ಹಿಂಗ
ಆ ಆ ಬ್ಯಾಡನ ಅವ್ರ ಬ್ಯಾಡ ಅನ್ನತ್ತಾರ.
ಚಟದ ಹೆಂಗ್ ನೆಲ್ ಹಾಕಿ ನೋಡಾಕ್ ಹಿಂಗ್ಯಾಕೋ? ಏಯ್ ಹಾ ಚಾಲು ಒಂದು ಹಾಡ ಹಾಡ.
ಚಾಲ್
ಹಾ ಚಾಲು ಚಾಲು ಹಾಡ ಚಾಲು.
ಹಾಡ್ರಿ ಹಾಡ್ರಿ ಹಾ ಹಾಡ್ರಿ.
ಅವು ಸಂಡಾಸ್ ಗುಳಿಗೆ ಅದಾನ ಕೆಂಪು ಗುಳಿಗೆ.
ಏ ಯಾಕ್ರಿ?
ಮತ್ತೇನ್ ಅವಾಜ್ ಇದೆ ಅವಾಜ?
ಹಾ ಹಾ ಅದ ಹಾಡಾಡೋಕ್ಕಿಂತ ಮುಂಚೆ ಗಂಟಲ ಸರಳ ಮಾಡ್ಕೋಬೇಕು.
ಹಾ ಹಾ ಹಿಂಗ್ ಟರ್ ಪರ್ ಅಂತ ಹೇಳಿ ಇದೆಂತ ಸಿಂಗರು?
ಹಾ
ಏ ನೀವು ನೋಡ್ರಿ,
ಇಲ್ಲ, ಅವ್ರ ಗೊತ್ತಿಲ್ಲ, ನಾನು ಹಂಗ ಮಾಡ್ಕೋತೇನೆ. ಬರ್ರಿ.
ಇದು ನಮ್ಮ ಪಂಚಾಕ್ಷರಿ ಮಾಮ ಲಾಂಚ್ ಮಾಡಿ ಸಿಂಗರ್ ಇದು ಟರ್ ಪರ್ ಅಂತ ಹೇಳಿ. ಹೊಲ್ ಬಿಡ್ ಹಾಡಬಾಯಿ ಜಲ್ದಿ ಹಾಡು ಚಾಲು ಚಾಲು.
ಹಾ
ಒಂದು ವಕೀಲಿಗೆ ಫೋನ್ ಹಚ್ಚ,
ಯಾಕ
ಹಾಪ್ ಮಾಡ್ರ ಕಳಿಕ್ ನೆಕ್ಕಿ ನನ್ನ ಕೈಯಾಗ ಬಾಯಿ ಉಸಿರು ಹಿಡ್ಕೊಂಡು ನಿಂತನ್ ಜಲ್ದಿ ಹಾಡ.
ಹಂಗೆಲ್ಲ ಉಸಿರು ಹಿಡ್ಕೋಬೇಡ್ರಿ, ಶಟ ತಕ್ಕಿರಿ.
ನೀ ಚಟದಿ ಹಾಡ ಯಾವ ಎಟ್ ಮಾತಾಡ್ತಾಳ?
ಸಮ ಸಮ
ಏ ನೀ ಬೇರೆ ಕಡೆ ಹೋಗ ಟ್ಯೂಷನ್ಕ. ಹಾ ಚಾಲು ಚಾಲು.
ನಾ ಹಾಡಾಡತ್ತೀನಿ ಸಮಾಧಾನ.
ನಮ್ಮ ಕಡೆ ಹಂಗ ಚಾಲು ಆಗದ ಮುಂಚೆ ರೆಡಿ ಇರ್ತೀವಿ ನಾವು.
ಓ ಓಕೆ ಓಕೆ
ಹಾಡ ಯಾವ ಹಾಡು. ಹಾ ಚಾಲು.
ಚಲೋ.
ಚಾಲು. ಏ ಮಗಳೇ ಮಗಳೇ ಅಂತ ಚಂದ ಬೆಳ್ಸ್ಯಾನ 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 ಬೆಳ್ಸ್ಯಾನ.
ಏ ಹಿಂಗ್ಯಾಕ ನಾಯಿಗತಿ ಒದರತ್ತಿ?
ಅಲ್ಲ ನಾ ಬಾಬು ಅಂತ
ಮತ್ತ ಅದಕ್ಕ ಇದಕ್ಕ ಏನು ಪರಕೈತಿ? ಸಣ್ಣ ಸಣ್ಣ ಹುಡುಗರು ಅದಾವ, ಎದೆ ಎದಿ ಹೊಡ್ಕೊಂಡವ್ ಚಂದಂಗಿ ಯಾವ್ದಾರ ಹಾಡ ಹಾಡ ಇದ್ರಕ ಬಿಟ್ಟು ಬಿಡವ.
ಇದಾಳಿ ಇನ್ನೊಮ್ಮೆ ಹಾಡಾಡ್ತೀನಿ, ನೀವ್ ಯಾರು ಎತ್ತಿ ಹಿಡ್ಕೋಬೇಡ್ರಿ.
ಹಾ ಹಾ ಚಂದಂಗಿ ಹಾಡು ಚಂದಂಗಿ ಹಾಡ.
ಹಾ ಹಾಡ್ರಿ ಹಾಡ್ರಿ.
ಇವ ಸುದ್ದಿಲಿ ಹುಟ್ಟಿದ ಮಕ್ಕಳಲ್ಲಿ ಇತ್ತ ನಾರ್ಮಲ್ ಡೆಲಿವರಿನ ಅಲ್ಲ, ಸಿಜರಿನೂ ಅಲ್ಲ, ಈ ಶೀನಿಗೆ ಬಿದ್ದದ್ದು. ಏನೋ ಏ ಎಲ್ಲಿ ಟೀಚರ್ ಹಾಡ ಯವ್ವ ಹಾಡು, ಏನು ಹಾ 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 ಒದ್ರತಿ.
ಹಾ ಚಾಲೋ ಚಾಲೋ ಟೀಚರ್.
ಹಾ ಚಾಲು ಹಾಡ ಯವ್ವ ಹಾಡು, ಇಲ್ಲಾಂದ್ರೆ ಬಾಕ್ಸ್ ಇತ್ತು ಅಂತ ತಲೆ ಹಾಕ ನೋಡ್ನ. ಹಾ ಹಾಡ ಚಾಲು.
ಹಾ ಚಾಲು.
ದೇವ್ರಾನಿಗೂ ಮತ್ತೆ ಏನಾರ ಕಲ್ಲಿಗಿಲ್ ತೆರಿಲ್ಲ ಹತ್ತನ ಇನ್ನೇನು ಕಲ್ಲ.
ಸಮಾಧಾನ ಇಟ್ಕೋ ಸ್ವಲ್ಪ.
ಏ ಹಿಂಗೆ ಏ ಹಿಂಗ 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 ಹಿಂಗೆ ಏ ನಿನ್ನ ಹಾ ಹಾಡು ಚಾಲು.
ಏ ಚಿಂಟ, ನಿಮ್ಮಪ್ಪ ಎಷ್ಟು ಬರ್ಗೆಟ್ಟನು. ಹಾ ಏ ಒಬ್ಬಳೆ ಮಗಳೇ ಅಂತ ಚಂದ ಬೆಳೆಸ್ಯಾನ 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 ಬೆಳೆಸ್ಯಾನ.
ಏ ಏ ಅಲ್ಲ ನಮ್ಮಪ್ಪ ನಮ್ಮಪ್ಪ ನಮಗೇನು ಹೇಳ್ತೀನಿ ಚಾನು
ಯಾಕ? ಅಯ್ಯ ಇಲ್ಲ ಅಲ್ಲ, ಅದು ಅದು ಹಾ ಹಾಡಂಗೈತ್ರಿ ಅದು.
ಇದೆಂತ ಹಾ ಏ ಯಾರು ಯಾರು ಕಲ್ಸ್ಯಾರ ನಿನಗಿಂತ ಹಾಡು?
ಮುತ್ತು ಅಣ್ಣ ಕೇಳ್ರಿ, ಒಬ್ಬಳೆ ಮಗಳ ಅಂತ ಅಪ್ಪ ಚಂದ. ವೀರು ಅಣ್ಣ ಕೇಳ್ರಿ, ಅವ ಕಳ್ಸ ನೋಡ್ರಿ ನಂಗೆ. ಒಬ್ಬಳೆ ಮಗಳ ಅಂತ ಅಪ್ಪ ಚಂದ,
ಇಡೀ ಜಗತ್ತ ಕೆಡಿಸ್ಯಾರ ಅವ್ರಿಬ್ರು ಇಂಥ ಹಾಡುಗಳು ಹಾಡಿ ಹಾಡಿ. ಏಯ್ ಏನು ಹೇಳಿ ಆಮೇಲೆ ತೋತನ್ ಕಪ್ನೇನ.
ಒಬ್ಬಳೆ ಮಗಳ ಅಂತ.
ಇಲ್ಲಿ ಹಾಡು ಅಂದ್ರೆ ಹೆಂಗಿರ್ಬೇಕಂದ್ರ ನಗಿ ಬರ್ಬೇಕು, ಅದ್ರಕ್ಕೆ ಅಳು ಬರ್ಬೇಕು, ಏನಾರ ಫೀಲಿಂಗ್ಸ್ ಇರ್ಬೇಕು, ಸಾಹಿತ್ಯ ಚಲೋ ಇರ್ಬೇಕು.
ಓ ನನಗ್ ಗೊತ್ತಾತ್ರಿ, ಮೊನ್ನೆ ಚಿಂಟು ಹೇಳತ್ತಿದ್ದಾರೆ ನಿಮ್ ಬಗ್ಗೆ, ನೀವು ಬಹಳ ಚಂದ ಹಾಡ ಹಾಡ್ತೀರಂತ.
ಏನು ಹೋ ಏನು ಗೊತ್ತಾತ ಈಕಿಗೆ ಏನತ್ತ? ಏ ನಾ ಸಿಂಗರ್.
ಏಯ್ ಒಂದ್ ಎರಡು ಮೂರ್ ಲೈನ್ ಹಾಡ್ರಿ ಪ್ಲೀಸ್.
ಏ ಮಮ್ಮಗಡ
ಏಯ್ ಒಂದ್ ಎರಡು ಮೂರ್ ಲೈನ್, ಏಯ್ ಒಂದ್ ಎರಡು ಮೂರ್ ಲೈನ್,
ಇಲ್ಲ ನಾ ಯಾಕೆ ಇಲ್ಲ
ಏಯ್ ಒಂದ ಲೈನ್.
ಇಟ್ಟ್ಯಾಕ ಕೌನ್ಸಿಲ್ ಹುಟ್ಟಾಡಿಕೆ.
ಯಾವ ಮಾಲಪ್ಪ?
ಹಾ ಇವ್ರ ಅಪ್ಪ ಅದಾನ ಹೋಗ್ಯಾನ,
ಇಲ್ಲ ಅವ್ರಿಲ್ಲ,
ಚಲೋ ಆತು ಹೋಗ್ಯಾನ, ಇವ್ರಿಗೆ ನಾನ ಕಳಿಸ್ತೀನಿ ಅವನು. ಎಲ್ಲಿ ಹಾಯ್ದೇವಪ್ಪ
ನಿಮ್ಮಪ್ಪನ ಅಲ್ಲೇ ಅದಂತ.
ಈ ಇಬ್ರು ಏನ ಕ್ಯಾರಮ್ ಬೋರ್ಡ್ ಆಡತ್ತಾರ, ಅದು ಹೋಲ್ ಬಿಡು. ಅಂದಂಗ ಆ್ಯಕ್ಚುಲಿ ಏನೋ ಕೇಳಬೇಕಾಗಿತ್ತು, ಸಿಂಗಿಂಗ್ ಗಿಂಗಿಂಗ್ ಅನ್ನತಿ, ಅದ ಸಾಹಿತ್ಯ ನಂದ ಬರೋಬ್ಬರಿ ಇಲ್ಲ ಮಮ್ಮಗೋರ, ಇಂಗ್ಲೀಷ್ ಹಾಡು ಐತದ, ನಾ ಎಲ್ಲಿ ಹಾಡ್ರಿ ನಿಮಗೆ ತಿಳಿಯಂಗಿಲ್ಲ, ಸುಮ್ಮ ಸಿಂಗಿಂಗ್ ಬೇಡ.
ಇಲ್ಲ, ನಮ್ಮ ಜನ ಬಾಳ ಶಾಣೆ ಅದಾರ್ರಿ, ಅವ್ರ ಅರ್ಥ ಮಾಡ್ಕೋತಾರ್ರಿ. ನೀವ್ ಹಾಡ್ ಹಾಡ್ರಿ ಪ್ಲೀಸ್.
ಏ ಇಂಗ್ಲೀಷ್ ಹಾಡೈತೆ ಮಮ್ಮ,
ಏಯ್ ಚಾಲು.
ಅದು ಹೆಂಗೆ ಮತ್ತೆ ತಿಳಿಲಿಕ್ಕೆಲ್ಲ ಹುಷಾರ್
ಇಲ್ಲ ಹಾ
ಈಗ ಆ ತಿಳಿಲಿಕ್ಕೆ ಬ್ಯಾಕ್ ಹೋಗ್ಬೇಡ್ರಿ ಆಮೇಲೆ.
ಹಾ ಹಾ
ಆಡ್ಲಿ ಆಡ್ಲಿ
ಹಾ ಹಾಡಪ್ಪ.
ಹಾಡ್ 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 ಜಲ್ದಿ.
ಈಗ ಪಕ್ಕ ಹೆಂಗ್ಸ
ಯಾಕ ಡೌಟಾ?
ಹಿಂಗೆ ಹಿಂಗೆ ಮಾಡ್ರೆ ನಮ್ಗೆ ಏನಾರ ಡೌಟ್ ಬರ್ತಾವಪ್ಪ.
ನಾಲ್ಕು ವರ್ಷದಿಂದ ಎದಕ್ ಡೌಟ್ ಬಾ ಇಲ್ಲಿ.
ಇಲ್ಲಿ ಚಿಂಟು ಪಕ್ಕ ಡೌ ನೋಡ್ಕೊಂಡ್ ಹೋಗಿ ಟ್ಯೂಷನ್. ಹಾಂ ಹಾಂ ಹಾಡ್ತಾನ್ರ ಅಪ್ಪ ಕೊಡ್ರಿ, ಹಾಡ್ತಾನೆ ಇಂಗ್ಲೀಷ್ ಹಾಡು ತಿಳಿ. ಅಯ್ಯೋ ದೇವ್ರ, ಏನ್ ಜೋಶ್ ಕೈ ತೆಗಿದಕ್ಕೆ ಮೂರು ಕೈಯಾಗ ಕೊಡ್ತು ನೋಡು.
ಅದು ಜೋಶ್ ನಿಮ್ಮ ಹಾಡ್ ಕೇಳ.
ಏನ್ ಸರಿ ಹಾಡ್ಲೆ ಮಮ್ಮ ಕೊಡ್ರ,
ಹಾ ಚಾಲು.
ನೀ ಏನ್ ಸರಿ ಹಾಡ ನಾ ಹಾಡವಂತ ನೀ ಯಾಕೆ ಹಿಂಗೆ ಹಿಂಗೆ
ಆಗಲಿ, ನಾವು ನಮ್ಮ ಮಂದಿ ಹಾಡ್ ಹಾಡೋಕ್ಕಿಂತ ಮುಂಚೆ ಚಾಲು.
ಹಿಂದ್ ಸರಿ ಹಂಗಾರ.
ಹಾ ಹಾ.
ಹಾ ಚಾಲು.
ಹೆಂಗೈತಿ ಹಾಡ? ಯಾರಿಗ್ಯಾರ ಒಬ್ರಿಗ್ಯಾರ ತಿಳಿತೇನ? ಹಾ, ಹಿಂಗ್ ಹಿಂಗ ಹಾಡ.
ಅದ ಅದ ಲಾಸ್ಟಿಗ ಅಂದ್ರಲ್ಲ ಅದ್ರಿ.
ಹಾ ಹಾ ಹಾ, ಇಡೀ ಜೀವನ ತ್ರಾಸ ಇಲ್ಲಿ ಐತಿ ನಂದು.
ಓ ಸೋ ಸ್ಯಾಡ್. ಏನೇನ್ ತ್ರಾಸ್ರಿ?
ಅದೇ ಭಾಳ ತ್ರಾಸ ಅದ ಬಿಡು, ಗಂಡ ಮಕ್ಕಳ ತ್ರಾಸ ನಿನಗೇನು ಗೊತ್ತಾ?
ಹಾ
ಅಂದಂಗ ಒಂದ್ ಮಾತು ಕೇಳ್ಬೇಕಣ.
ನನಗ್ರಿ
ಹಾ, ನಮ್ ಚಿಂಟು ನೋಡ್ರಿ ಏನ್ ಅನ್ಸುತ್ತೆ ನಿನಗ?
ಆ, ನಿಮ್ ಚಿಂಚು ಬಾಳ್ ಒಳ್ಳೆ ಹುಡುಗ, ಬಾಳ ಕ್ಯೂಟ್ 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 ಕ್ಯೂಟ್.
ಇಬ್ರು ಹಿಂದ್ ಹೋಗ್ರಿ ಅಲ್ಲಿ, ಅಲ್ಲಿ ಇಬ್ರು ಹಿಂದ್ ಹೋಗ್ರಿ.
ಯಾಕ?
ಏ ನೀ ಏನು ಏ ಗಲ್ಲ ಹಿಂಗ್ ಕೊಟ್ಟ ಅತ್ತ ಮುಂದೆ ಹೊಂಟಿಲ್ಲ, ಕೊಡ ಹಿಂದೆ ಗೇಟಿಗೆ ಒಂದು. ಈಗೀಗ ಫೀಲಿಂಗ್ಸ್ ನಿಮ್ಗೆ ಫೀಲಿಂಗ್ಸ್ ಹೇಳ್ತೀನಿ ತಡ್ರಿ, ನನ್ನ ಒಳಗಿನ ಫೀಲಿಂಗ್ಸ್ ತೆಗೆದು ಹೇಳ್ತೀನಿ ನಿಮ್ಗೆ.
ಅಯ್ಯೋ ಯಾಕ್ರಿ, ಯಾಕೆ ಅಳಕತ್ತೀರಿ?
ಬರತೈತಿ ತಡಿ,
ಅಲ್ಲ ಯಾಕೆ ಅಳಕತ್ತೀರಿ?
ಬತ್ತ ತಡಿ, ಚಡ್ಡಿಯಾಗಿಂದ ಬತ್ತ.
ಎಲ್ಲಿಂದ ಬತ್ರಿ?
ಸಮಾಧಾನ ತಗೋಬೇಕು ಮನುಷ್ಯ ಎಲ್ಲದಕ್ಕೂ, ಹಿಂಗ್ಯಾಕೆ ಒದರ್ತಿ? ಆಕ್ಚುಲಿ ಅವೆಲ್ಲದ ಮಗಾರಿ
ಅಯ್ಯೋ ಯಾಕ್ರಿ, ಅವ್ರ ಮಮ್ಮಿಗೆ ಏನಾಗಿತ್ರಿ?
ಅವ್ರ ಮಮ್ಮಿಗೆ ರೀಲ್ಸ್ ಮಾಡು ತಿಂಡಿ.
ಹಾ
ಒಂದು ಮೊಬೈಲ್ ತಗೊಂಡ್ಲ, ಮೂರು ಮಜಲ್ ಮೇಲೆ ಬಿಲ್ಡಿಂಗ್ ಮೇಲೆ ಹಾಳು ಹಿಂಗೆ ನಿಂತಳು, ಬದಾಮ್ ಬದಾಮ್ ಕಚ್ಚಾ ಬದಾಮ್, ಏನು ಬದಾಮ್ ಬದಾಮ್ ಅನ್ಕೋತ ಹೋಗಿ ಮೂರು ಮಜಲ್ ಮ್ಯಾಗಿಂತ್ರ ಡಬ್ ಬಿದ್ದಳು, ಬದಾಮ್ ಹೊತ್ತ ಅಕ್ಕಿ ಹೊತ್ತ.
ಹಾ ಹಾ ಓ ಸೋ ಸ್ಯಾಡ್. ನೀ ಅಳಬೇಡ.